ಬಿಡುಗಡೆ ಆಗಬೇಕು, ಅವನಿಗೆ ಸಂತೋಷ ಸಿಗಬೇಕು ಅಷ್ಟೆ. ನಾವು ಧರ್ಮಶಾಸ್ತ್ರಗಳು ಹೇಳಿದ್ದು ಅವನಿಗೆ ದುಃಖದಿಂದ ಬಿಡುಗಡೆ ಆಗಬೇಕು, ಅವನಿಗೆ ಸುಖ ಸಿಗಬೇಕು. ಮತ್ತು ನಾವು ಗುಡಿ ಗುಂಡಾರ ಜ್ಯೋತಿಷ್ಯಗಳ ಹತ್ರ ಹೋಗಿ ಕೇಳಿದ್ದು ಅದೇ ಅಲ್ಲ. ಏನು ಕೇಳಿವಿ? ಗುಡಿಗೆ ಹೋಗಿ ಬೇಡ್ಕೊಂತೀವಿ, ಸಂಕಲ್ಪ ಮಾಡ್ತೀವಿ. ಸಂಕಲ್ಪ ಮಾಡ್ತಾರಿಲ್ಲ. ಏನು ಸಂಕಲ್ಪ ಮಾಡ್ತಾರಲ್ಲಿ ಅಂದ್ರ, ಪುತ್ರ ಪೌತ್ರ ಧನ ಕನಕ ಪುತ್ರ ಪೌತ್ರಾಭಿವೃದ್ಧಿ ರಸ್ತು. ಹೋಗಿ ಸಂಕಲ್ಪ ಮಾಡಿಸ್ತಾನ ಗುಡಿಯಾಗಿ. ಏನು ಬೇಡ್ಕೊಂತಾನ ಅಂದ್ರ, ಧನ ಕನಕ ದುಡ್ಡು ಬಂಗಾರ ಪುತ್ರ ಪೌತ್ರಾಭಿವೃದ್ಧಿ ರಸ್ತು. ನನಗೆ ದೇವ್ರೇ ಸಂಪತ್ತು ಧನ ಬಂಗಾರ ದುಡ್ಡು ಮಕ್ಕಳು ಮೊಮ್ಮಕ್ಕಳು ಉಣ್ಣಮಠ ಕೊಡು ನೀನಂತ ಕೇಳ್ಕೊಂಡಿದ್ದೇನು. ಬಂಗಾರ ಬೆಳ್ಳಿ ಬರೇ ನಾವು ಒಬ್ಬನ ಅಲ್ಲ.